ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದು ಕೆಂಪು ಸ್ಟೋನ್ ರಿಯಲ್ ಗೋಲ್ಡ್ ಪಾಲಿಶ್ ಜುಮ್ಕ. ಇದನ್ನು ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರೋದ್ರಿಂದ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಅಲ್ಲಿ ಕೊಟ್ಟಿರುವಂಥ ಸ್ಟೋನ್ ಫಿನಿಶಿಂಗ್ ಕೂಡ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮೇಲೆ ಬೆಂಡೋಲಿಲಿ ಪಿಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ green colour stone, white colour stone ಮತ್ತು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸೈಡಲ್ಲಿ ಕೂಡ ನೋಡ್ಬೋದು ಒಂದೊಂದು ಮುತ್ತನ್ನು ಕೊಟ್ಟಿದ್ದಾರೆ. ಅದು ಅಂತೂ ಹೆವಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ಜುಮ್ಕಾ ನೋಡೋದಾತಂದರೆ ಕೆಳಗಡೆ ನೋಡ್ಬೋದು ಎಷ್ಟು ನಾಲ್ಕು ಸ್ಟೆಪ್ಪಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ರೀ. ಇದನ್ನು ಹಾಕ್ಕೊಂಡ್ರದ್ರು ಡಿ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದರ ಬೆಲೆ ಆರುನೂರು ರೂಪಾಯಿ ಆಗುತ್ತೆ. ಐದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಬಳೆಗಳು ನೋಡಿ ಎಷ್ಟು ಸುಂದರವಾಗಿದೆ ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಇದೆ. ಅಲ್ಲಿ ಡಿಸೈನ್ ಕೂಡ ನೋಡ್ಬೋದು. ಒಂದು ಹತ್ರ ಪ್ಲೇನ್ ಡಿಸೈನ್ ಕೊಟ್ಟರೆ ಇನ್ನೊಂದು ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ size two point four, two point six, two point eight ಈ ಮೂರು ಸೈಜಲ್ಲಿ ನಿಮಗೆ ಬಳೆಗಳು ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜ್ ಏನಿರುತ್ತೆ ನೋಡಿ ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಎರಡು ಬಳೆಗೆ ಮುನ್ನೂರು ರೂಪಾಯಿ ಆಗುತ್ತೆ. ಇದಕ್ಕೆ ಎರಡು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ನೆಕ್ಲೆಸ್ಸು. ಇದಕ್ಕೆ ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಈ ಚೈನು ಮತ್ತು ಪದಕ ಎರಡು ಸೇರಿಬಿಟ್ಟು ಉದ್ದ ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ ನೋಡಿ. ಆ ಪದಕದಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಅದ್ರ ಮ್ಯಾಚಿಂಗು ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೂ ಕೂಡ ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇದರ ಬೆಲೆ ತ್ರೀ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡರ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೆಕ್ಸ್ಟು ಡಿಸೈನು ದಿಟ್ಟು ಚಿನ್ನದ ಥರನೇ ಕಾಣಿಸುವಂಥ ಲಾಂಗ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದೆ ನೋಡ್ಬೋದು. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಅದ್ರ ಕೆಳಗಡೆ ಪಿಂಕ್ ಕಲರು ಕುಂದನ್ ಸ್ಟೋನನ್ನು ಬಳಸಿದ್ದಾರೆ. ನಂತರ ಕೆಳಗಡೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಫಿನಿಶಿಂಗ್ ಹತ್ರ ದಿಟ್ಟು ಚಿನ್ನದ ಥರನೇ ಇದೆ. ಇದಕ್ಕೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಇದೆಲ್ಲವೂ ಕೂಡ ಫಸ್ಟ್ ಕ್ವಾಲಿಟಿ ಆಗಿರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ಯಾಕಂದರೆ ತುಂಬ ದಿನಗಳ ನಂತರ ಮತ್ತೆ ರೀಸ್ಟಾಕ್ ಆಗಿದೆ. Next design two gram gold polish short necklace ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿ ಎರಡು ಪದಕವನ್ನು ಕೊಟ್ಟಿದ್ದಾರೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಪದಕವನ್ನು ಕೊಟ್ಟಿದ್ದಾರೆ ನೋಡಿ. ಅದರಲ್ಲಿ ನಾಲ್ಕು ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಇರುವಂಥ ಪದಕ ರೌಂಡ್ ಆಕಾರದಲ್ಲಿದೆ. ಮಧ್ಯೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟರೆ ಸುತ್ತಲೂ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ನಂತರ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಅದರ ತಕ್ಕನಂಗೆ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಬಂದಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ನಮಗೆ ದಾರ ಬೇಡ, ಚೈನ್ ಬೇಕಂದರೆ ಎಕ್ಸ್ಟ್ರಾ ಐವತ್ತು ರೂಪಾಯಿ ಆಗುತ್ತೆ. ಯಾವ್ದು ಬೇಕೋ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ. ಈ ಮುತ್ತಿನ ಹಾರದ ಉದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ. ಇದಕ್ಕೆ ಒಂದು ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಆ ಮುತ್ತಿನ ಹಾರಕ್ಕೆ ಮುದ್ದಾಗಿರುವಂಥ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಅರ್ಧ ಚಂದ್ರ ಇರುವಂಥ ಡಿಸೈನ್ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಮುತ್ತುಗಳನ್ನು ಬಳಸಿದ್ದಾರೆ. ಫಿನಿಶಿಂಗ್ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಈ ಮುತ್ತುಗಳಿದೆ ನೋಡಿ, ಇದೆಲ್ಲವೂ ಕೂಡ ಫಸ್ಟ್ ಕ್ವಾಲಿಟಿ ಆಗಿರುತ್ತೆ. ಹಾಗೆ ಇದಕ್ಕೆ ಟ್ಯಾಗ್ ಮುತ್ತುಗಳನ್ನು ಕೂಡ ಕೊಟ್ಟಿರುತ್ತೆ ನೋಡಿ. ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೆಕ್ಸ್ಟು ಡಿಸೈನು ಜುಮ್ಕಾ. ಇದಕ್ಕೆ ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೊಸ ಡಿಸೈನಲ್ಲಿ ಬಂದಿದೆ. ಮೇಲೆ ಬೆಂಟೋಲಿಲಿ ಪಿಂಕ್ ಕಲರ್ ಸ್ಟೋನು, ಸುತ್ತಲೂ ಒಂದು ಆರು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ನಂತರ ಅದಕ್ಕೆ ಬಾಸ್ಕೆಟ್ ಡಿಸೈನ್ ಇರುವಂಥ ರಿಂಗನ್ನು ಕೊಟ್ಟಿದ್ದಾರೆ ನೋಡಿ. ಅದಕ್ಕೂ ಕೂಡ ಹಿಂದೆ ಮುಂದೆ ಮುತ್ತುಗಳನ್ನು ಕೊಟ್ಟು ಆನಂತರ ಬಾಸ್ಕೆಟ್ ಡಿಸೈನ್ ಏನಿದೆ ಅದ್ರ ಕೆಳಗಡೆ ಜುಮ್ಕವನ್ನು ಕೊಟ್ಟಿದ್ದಾರೆ. ಸ್ಟೋನ್ ಇರೋದು ಅರ್ಧ ಜುಮ್ಕಕ್ಕೆ ಮಾತ್ರ ಸ್ಟೋನನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ನಂತರ ಹಿಂದೆ ಹಾಗೆ ಪ್ಲೇನ್ ಡಿಸೈನನ್ನು ಕೊಟ್ಟಿರ್ತಾರೆ ನೋಡಿ. ಕೆಳಗಡೆ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ರೀ. ನೀವು ಮೇಲೆ ಇರುವಂಥ ಬೆಂಡೋಲಿನೂ ಕೂಡ ಹಾಕ್ಕೋಬೋದು, ಬೇಡ ಅಂದರೆ ಕೆಳಗಡೆ ಇರುವಂಥ ಬಾಸ್ಕೆಟ್ ರಿಂಗು ಮತ್ತು ಜುಮ್ಕವನ್ನು ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾನಿಲ್ಲಿ ತೆಗೆದುಬಿಟ್ಟು ತೋರಿಸ್ತೀನಿ, ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಫಸ್ಟು ಬಾಸ್ಕೆಟ್ ಇರುವಂಥ ಡಿಸೈನ್ ತೋರಿಸ್ತೀನಿ ನೋಡಿ. ಈ ಥರ ಇದು ಸಪ್ರೇಟ್ ಆಗುತ್ತೆ ನೋಡಿ. ನಂತರ ಇದಕ್ಕೆ ಕಿವಿ ಓಲೆಗೆ ಏನು ಬೆಂಡೋಲೆ ಕೊಟ್ಟಿರ್ತಾರೆ ನೋಡಿ, ಅದನ್ನು ಕೂಡ ತೋರಿಸ್ತೀನಿ. ಈ ಥರ ಬರುತ್ತೆ. ಇದಕ್ಕೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಎರಡೆಳೆ ಕರಿಮಣಿ ಸರ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ದಿಟ್ಟು ಚಿನ್ನದ ಥರನೇ ಇದೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಚಿಕ್ಕದಾಗಿರುವಂಥ ಕಿವಿ ಓಲೆಗಳು. ಇಲ್ಲಿ ನಾನು ಐದು ಥರದ ಕಲರ್ ಇರುವಂಥ ಕಿವಿ ಓಲೆಗಳನ್ನು ತೋರಿಸ್ತಾ ಇದ್ದೀನಿ. ಡಿಸೈನ್ ಒಂದೇ ಆಗಿರುತ್ತೆ. ಫಸ್ಟ್ ಒಂದು ಬ್ಲ್ಯಾಕ್ ಇದೆ, ಆನಂತರ white colour stone, green colour stone ಮತ್ತು ವೈಟ್ ಕಲರ್ ಸ್ಟೋನ್ ಇದೆ, ಚಿಕ್ಕದಿದೆ. ಇನ್ನೊಂದು ಮೆರೂನ್ ಕಲರಲ್ಲಿ ಬಂದಿದೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಇದ್ರ ಬೆಲೆ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಈ ಕಿವಿ ಓಲೆಗೆ ಎಷ್ಟು ಜೊತೆ ತೊಗೊಂಡ್ರೂ ಕೂಡ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ.
ಬಟ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ. ಅದಕ್ಕೆ ಮುದ್ದಾಗಿರುವಂಥ ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಪದಕವನ್ನು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಫಿನಿಶಿಂಗು. ಇನ್ನು ಎರಡೆಳೆ ಮುತ್ತಿನ ಹಾರದ ಬಗ್ಗೆ ಹೇಳಬೇಕಂದ್ರೆ ಇದು ಫಸ್ಟ್ ಕ್ವಾಲಿಟಿ ಮುತ್ತು ಆಗಿರುತ್ತೆ. ಹಾಗೆ ಇದು ಟ್ಯಾಗ್ ಮುತ್ತುಗಳಂತಾನೆ ಕರಿಬೋದು. ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ಇದರುದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ. ನಾ ಪದಕ ತೋರಿಸ್ತೀನಿ ನೋಡಿ ಹಿಂದೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಮಧ್ಯದಲ್ಲಿಯೂ ಕೂಡ ಉಕ್ಕು ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಉಕ್ಕನ್ನು ಕೂಡ ಕೊಟ್ಟಿದ್ದಾರೆ. ನೀವು ಯಾವ ಕಡೆ ಆದರೂ ಕೂಡ ಮುತ್ತಿನ ಹಾರ ಅಥವಾ ಚೈನನ್ನು ಕೂಡ ಹಾಕ್ಕೋಬೋದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ನೆಕ್ಸ್ಟು ಡಿಸೈನು ಶಾರ್ಟ್ ಮಂಗಳಸೂತ್ರ. ಇದ್ರದ್ದು ಹದಿನೆಂಟು ಇಂಚ್ವರೆಗೂ ಬರುತ್ತೆ. ತಾಳಿ ಬಂದುಬಿಟ್ಟು ಪ್ಲೇನ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಹಾಗೆ ಚಿನ್ನಕ್ಕೆ ಯಾವ ಥರ ಮಧ್ಯದಲ್ಲಿ ಗುಂಡು ಕೊಟ್ಟು, ನಂತರ ಕರಿಮಣಿ ಕೊಟ್ಟು, ನಂತರ ತಾಳಿ, ಆನಂತರ ಹವಳವನ್ನು ಕೊಟ್ಟಿದ್ದಾರೆ ನೋಡಿ. ತಾಳಿಲಿ ಒಂದು ಮೆರೂನ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ನಂತರ ಇಲ್ಲಿ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಅಂತಂದರೆ ಒಂದು ಏಳು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟು ಆನಂತರ ಚೈನನ್ನು ಕೊಟ್ಟಿದ್ದಾರೆ ನೋಡಿ. ಯಾವ ರೀತಿ ಟೈಯರ್ ಡಿಸೈನ್ ಚೈನ್ ಕೊಟ್ಟಿದ್ದಾರೆ. ನಂತರ ಮತ್ತೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟು ಮತ್ತೆ ಟೈಯರ್ ಡಿಸೈನ್ ಇರುವಂಥ ಚೈನ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಇದರ ಬೆಲೆ ಫೋರ್ ಫಿಫ್ಟಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ನೆಕ್ಸ್ಟು ಡಿಸೈನು ಎರಡೆಳೆ ಮಾಂಗಲ್ಯ ಚೈನು. ಇದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ಥರ ತಾಳಿ ಡಿಸೈನ್ ಇರುತ್ತೆ ನೋಡಿ, ಅದೇ ಥರ ತಾಳಿಯನ್ನು ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದು ನಾಲ್ಕು ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ ಚಿಕ್ಕದಾಗಿ. ಫಿನಿಶಿಂಗ್ ಕೂಡ ನೋಡ್ಬೋದು, ದಿಟ್ಟು ಚಿನ್ನದ ಥರನೇ ಇದೆ. ತುಂಬ ಜನ ಕೇಳ್ತಾ ಇದ್ರಿ ತಾಳಿ ಸರದಲ್ಲಿ ನಮಗೆ ಕರಿಮಣಿ ಇರಬಾರ್ದು ಅಂತ ಹೇಳ್ಬಿಟ್ಟು. ಈ ಚೈನಲ್ಲಿ ಕರಿಮಣಿ ಇಲ್ಲ ನೋಡಿ. ಇದ್ರದ್ದು ಮೂವತ್ತು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ nine hundred ninety nine rupees ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಪದಕ ಮತ್ತು ಕಿವಿ ಓಲೆಗಳು ಮ್ಯಾಚ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಪಿಂಕ್ ಕಲರು ಕಿವಿ ಓಲೆಗಳು ಪದಕ ಇದೆ, ಇನ್ನೊಂದು ಗ್ರೀನ್ ಕಲರ್ ಸ್ಟೋನು ಕಿವಿ ಓಲೆಗಳು ಮತ್ತು ಪದಕ ಇದೆ ನೋಡ್ಬೋದು. ಇದು ಪಿಂಕ್ ಕಲರ್ ಸ್ಟೋನಲ್ಲಿ ಬಂದಿದೆ, ಇದು ಗ್ರೀನ್ ಕಲರ್ ಸ್ಟೋನ್ ಬಂದಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದೆ. ಇವಾಗ ಫಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ, ಜುಮ್ಕಾ ಥರ ಇರೋದು ಅದು ಪದಕ. ಆನಂತರ ಇಲ್ಲಿ ಚಿಕ್ಕ ಚಿಕ್ಕದಾಗಿದೆ ನೋಡಿ, ಇವು ಕಿವಿ ಓಲೆಗಳು. ಇದಕ್ಕೆ ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಇದ್ರ ಬೆಲೆ ಫೋರ್ ಫಿಫ್ಟಿ ಆಗುತ್ತೆ. ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಫಿನಿಶಿಂಗ್ ಮಾತ್ರ. ಮೇಲೆ ಲಕ್ಷ್ಮಿ ಅಮ್ಮನವರಿದ್ದಾರೆ, ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ನೋಡ್ಬೋದು ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಆನಂತರ ಕೆಳಗಡೆ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಇದೇ ರೀತಿ ಇನ್ನೊಂದು ಜುಮ್ಕಕ್ಕೂ ಕೂಡ ಅದೇ ರೀತಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳು ಈ ಥರ ನೋಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ರೀ. ಇದರಲ್ಲಿ ಯಾವ್ದು ಬೇಕೋ ಅದಕ್ಕೆ ಸ್ಕ್ರೀನ್ಶಾಟ್ ಹೊಡೆದು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇನ್ನು ಪದಕ ತೋರಿಸ್ತೀನಿ ನೋಡಿ. ಜುಮ್ಕ ಥರ ಇದೆ, ಬಟ್ ಅದು ಪದಕ.
ನೋಡಿ, ಈ ರೀತಿ ಬರುತ್ತೆ. ಮಧ್ಯದಲ್ಲಿ ವಂಕಿ ಕೊಟ್ಟಿದ್ದಾರೆ. ನೀವು ಚೈನಕ್ಕಾದರೂ ಹಾಕ್ಕೋಬೋದು, ಇಲ್ಲಂತಂದರೆ ಮುತ್ತಿನ ಹಾರಕ್ಕೆ ಕೂಡ ಹಾಕ್ಕೋಬೋದು. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಹೊಸ ಡಿಸೈನ್ ಅಲ್ವಾ, ಬೇಗ ಖಾಲಿ ಆಗಿಬಿಡುತ್ತೆ. ನೆಕ್ಸ್ಟ್ ಡಿಸೈನು ಜುಮ್ಕಾ. ಇದಕ್ಕೂ ಕೂಡ two gram gold matte finishing polish ಕೊಟ್ಟಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ. ಜುಮ್ಕಾ ಬಂದುಬಿಟ್ಟು ಸ್ಕ್ವಯರ್ ಆಕಾರದಲ್ಲಿ ಬಂದಿದೆ. ಮೇಲೆ ಬೆಂಡೋಲಿ ಏನಿದೆ ನೋಡಿ, ಅದು ರೌಂಡ್ ಆಕಾರದಲ್ಲಿ ಬಂದಿದೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಮುತ್ತುಗಳನ್ನು ಕೂಡ ಸ್ಕ್ವಯರ್ ಆಕಾರದಲ್ಲಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್. ನೆಕ್ಸ್ಟ್ ಡಿಸೈನು ಎರಡೆಳೆ ಕರಿಮಣಿ ಸರ. ಅದಕ್ಕೆ ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಪದಕವನ್ನು ಕೊಟ್ಟಿದ್ದಾರೆ. ಆ ಪದಕದಲ್ಲಿ ಕೂಡ ನೋಡ್ಬೋದು ಕರಿಮಣಿಯನ್ನು ಕೊಟ್ಟಿದ್ದಾರೆ. ಅರ್ಧ ಚಂದ್ರ ಇರುವಂಥ ಡಿಸೈನ್ ಇದು. ಮೇಲೆ ಮೂರು ಕರಿಮಣಿ ಕೊಟ್ಟಿದ್ದಾರೆ. ಆನಂತರ ಕೆಳಗಡೆ ನೋಡ್ಬೋದು ಕರಿಮಣಿ ಡಿಸೈನ್ ಕೊಟ್ಟಿದ್ದಾರೆ. ನಂತರ ಯಾವ ರೀತಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ನಂತರ ಮೇಲೆ ಹಾರ್ಟ್ ಡಿಸೈನಲ್ಲಿ ಒಂದು ಪದಕವನ್ನು ಕೊಟ್ಟಿದ್ದಾರೆ. ಆನಂತರ ಕ್ರಿಸ್ಟಲ್ ಬೀಡ್ಸ್ ಹಾಕ್ತಾ ಹೋಗಿದ್ದಾರೆ. ಇವು ಕರಿಮಣಿ ಅಲ್ಲ ರೀ, ಕ್ರಿಸ್ಟಲ್ ಬೀಡ್ಸು. ನೀವು ನಿಧಾನವಾಗಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ ಇದು ಯಾವುದಂತ ಹೇಳ್ಬಿಟ್ಟು. ಪದಕದಲ್ಲಿ ಕೊಟ್ಟಿರುವಂಥದ್ದು ಮಾತ್ರ ಕರಿಮಣಿ ಆಗಿರುತ್ತೆ. ಇನ್ನು ಸರದಲ್ಲಿ ಕೊಟ್ಟಿರೋದು ಕ್ರಿಸ್ಟಲ್ ಬೀಡ್ಸ್ ಆಗಿರುತ್ತೆ. ಇದು ಉದ್ದ ಬಂದುಬಿಟ್ಟು ಮೂವತ್ತು ಇಂಚುವರೆಗೂ ಬರುತ್ತೆ. ಇದ್ರ ಬೆಲೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ನೋಡಿ ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಲೈಟಿನ ಬೆಳಕಿಗೆ ಅಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇದೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಥರದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮ್ಗೆ ಇಷ್ಟವಾಗುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬನ ನಗಿಸ್ತಾ ಇರಿ. Thank you for watching.